ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi TV. Ballari, republic of Ballari, ರೆಡ್ಡಿಗಳ ನಡುವಿನ ಕಾಳಗ, ಹಾರಿದ ಗುಂಡು, ಅಮಾಯಕನ ಸಾವು. ಈ ಘಟನೆ ಬೇರೆ ಬೇರೆ ರೀತಿಯ ತಿರುವುಗಳನ್ನು ಪಡಿತಾ ಇದೆ. ಗುಂಡು ಹೊಡೆದವರಾರು ಅನ್ನೋದು ಪ್ರಶ್ನೆ. ಅವರು ಇವರನ್ನ ದೂರ್ತಿದ್ದಾರೆ, ಇವರು ಅವರನ್ನ ದೂರ್ತಿದ್ದಾರೆ. ನಾನು ನಿನ್ನೆ ಒಂದು ಮಾತು ಹೇಳಿದೆ, ಇವರಲ್ಲಿ ಯಾರೂ ಸಂಪನ್ನರಲ್ಲ ಅನ್ನೋದು ಬಹಳ ಮುಖ್ಯವಾದ. ಸೊ ಬಳ್ಳಾರಿಯ ನೆಲನೇ ಹಾಗೆ, ಅದು ಆಂಧ್ರದ ಪ್ರಭಾವದಲ್ಲಿ ಇರುವ ಜಿಲ್ಲೆ. ಅಲ್ಲಿ ಈ ಆಂಧ್ರದ ಪಾಳೆಗಾರಿಕೆಯ ಎಲ್ಲ ಗುಣಗಳು ಇವೆ. ಹೆಣಗಳು ಉರುಳ್ತಾನೆ ಇರ್ತವೆ. ಹೆಣ ಉರುಳಿಸುವವರು ಶಾಂತವಾಗಿರ್ತಾರೆ. ಮತ್ತೆ ಯಥಾ ಪ್ರಕಾರ ಯುದ್ಧ, ಸಾವು. ಸೊ ಈ ಘಟನೆ ಏನಿದೆ, ಘಟನೆಗೆ ಸಂಬಂಧಪಟ್ಟ ಹಾಗೆ ಎರಡು ಮೂರು ಬೆಳವಣಿಗೆಗಳು ಇವತ್ತಾದವು. ಒಂದನೇದಾಗಿ ಅಲ್ಲಿನ SP ಅವ್ರನ್ನ ಏನಿದ್ದಾರೆ ಅವ್ರನ್ನ ಸರ್ಕಾರ ಸಸ್ಪೆಂಡ್ ಮಾಡಿದ್ದು. ದಟ್ ಅದಾದ ಮೇಲೆ ಅವರು ಆತ್ಮಹತ್ಯೆಗೆ ಯತ್ನ ಮಾಡೋದು ಒಂದು ಸುದ್ದಿ ಬಂತು, ಇಲ್ಲ ಅಂತ ಬಂತು, ಸುದ್ದಿ ಬಂತು. ಅದ್ರ ಜೊತೆಗೆ ಉಪಮುಖ್ಯಮಂತ್ರಿ DK Shivakumar ಅವರು ಭರತ್ ರೆಡ್ಡಿ ಅವರನ್ನ you see that defend ಮಾಡ್ಕೊಂಡ್ರು. BJP ಈ ಇಶ್ಯೂವನ್ನ ತೆಗೆದುಕೊಂಡು ಇನ್ನೇನೋ ಮಾಡೋದಕ್ಕೆ ಹೊರಟಿದೆ. ಆದ್ರೆ ಇದ್ರ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ. ನಾನು ಮಾತನಾಡ್ತಾ ಇರೋದು you see that ಈ ಬ್ರೇಕಿಂಗ್ ನ್ಯೂಸ್ ಅನ್ನುವ ಹಾವಳಿ ಏನಿದೆಯಲ್ಲ, ಅದು ಚಾನೆಲ್ಗಳಲ್ಲಿರೋದು, ಅದು ಈಗ ಅಕ್ಷರ ಮಾಧ್ಯಮಕ್ಕೂ ಪತ್ರಿಕೆಗಳಿಗೂ ಬರ್ತಾ ಇದೆ. ಅಂತಹ ಆಘಾತಕಾರಿ ಒಂದು ಬೆಳವಣಿಗೆಯೂ ಆಗಿದೆ. ಬ್ರೇಕಿಂಗ್ ನ್ಯೂಸ್ ಪರಂಪರೆ ಏನಿದೆ, ಚಾನೆಲ್ಗಳಿಗೆ ಅರ್ಜೆನ್ಸಿ ಇರುತ್ತೆ, ಕಾಂಪಿಟೇಷನ್ ಇರುತ್ತೆ, ಕೌಂಟರ್ ಚೆಕ್ ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಈ ಪತ್ರಿಕೋದ್ಯಮದ ಮೂಲಭೂತ ಕೆಲವು ಅಂಶಗಳನ್ನ ಈ ಒಂದು ಬ್ರೇಕಿಂಗ್ ನ್ಯೂಸ್ ಪತ್ರಿಕೋದ್ಯಮ ಮರೆತು ಬಿಡುತ್ತೆ. ಆದ್ರೆ ಪ್ರಿಂಟ್ ಅಂತ ನಾವೇನಂತೀವಿ, ಮುದ್ರಣ ಮಾಧ್ಯಮ, ಅದಕ್ಕೆ ಸಮಯ ಇರುತ್ತೆ. ಮತ್ತು ಅದ್ರ ಜೊತೆಗೆ ಇನ್ನೂವರೆಗೂ ಕೂಡ ಪತ್ರಿಕೋದ್ಯಮದ ಮೌಲ್ಯಗಳನ್ನ ಎತ್ತಿ ಹಿಡಿಯುವ ಕೆಲಸವನ್ನು ಪತ್ರಿಕೆಗಳು ಮಾಡ್ತಾನೆ ಬಂದಿವೆ. ಅದರಿಂದ ಸೊ ಪತ್ರಿಕೆಗಳು ಈ ಟಿವಿ ಚಾನೆಲ್ಗಳಿಂದ ಹೆಚ್ಚು ವಿಶ್ವಾಸಾರ್ಹವಾದವು ಅನ್ನೋದ್ರಲ್ಲಿ ನನಗೆ ಯಾವುದೇ ಅನುಮಾನ ಇಲ್ಲ. ನಾನು ವಿಶ್ವಾಸಾರ್ಹ ಪತ್ರಿಕೆಗಳನ್ನು, ಬಹುತೇಕ ಹಲವು ಪತ್ರಿಕೆಗಳನ್ನು ನಾನು ನೋಡ್ತೀನಿ. ಇವತ್ತು ನನಗೊಂದು ಪತ್ರಿಕೆ ನೋಡಿದ, ಕನ್ನಡದ ವಿಶ್ವಾಸಾರ್ಹ ಪತ್ರಿಕೆ, ಎಲ್ಲರೂ ನಂಬುವ ಪತ್ರಿಕೆ. ಸೊ ಆ ಪತ್ರಿಕೆಯಲ್ಲಿ ಬಂದ ಒಂದು ವರದಿ ನನಗೆ ಹಲವು ಪ್ರಶ್ನೆಗಳು ಮೂಡುವಂತೆ ಮಾಡ್ತು. ಸೊ ಆ ಪತ್ರಿಕೆಯಲ್ಲಿ ಬಂದ ವರದಿ ಏನು ಅನ್ನೋದನ್ನ ನಾನು ಹೇಳ್ತೀನಿ. ಅದನ್ನ ಆ ವರದಿಯನ್ನು ಮಾಡಬೇಕಾಗಿತ್ತ ಈ ಸಂದರ್ಭದಲ್ಲಿ ಇಲ್ವಾ ಅನ್ನೋದು, ಅದು ಕೂಡ ಪತ್ರಿಕೋದ್ಯಮದ ನೈತಿಕತೆಗೆ ಸಂಬಂಧಪಟ್ಟದ್ದು.
ಸೊ ಏನು, ಮುಖಪುಟದಲ್ಲಿ ಬಂದಂಥ ಮೊದಲ ಶೀರ್ಷಿಕೆಯ ಸುದ್ದಿ ಇದು. ಬಿದ್ದಿದ್ದು ಭರತ್ ಕಡೆಯವರ ಗುಂಡು, ಬಳ್ಳಾರಿ ಘರ್ಷಣೆ, ಮರಣೋತ್ತರ ಪರೀಕ್ಷೆ ವೇಳೆ ದೇಹದಲ್ಲಿ ಗುಂಡಿನ ವಾರ್ಡ್ ಪತ್ತೆ ಅಂತ. ಈ ಸುದ್ದಿ ಏನ್ ಹೇಳುತ್ತೆ ಅನ್ನೋದು ಹೇಳ್ತೀನಿ ನಾನು. ನಗರದಲ್ಲಿ ಗುರುವಾರ ರಾತ್ರಿ ಸಂಭವಿಸಿದ ಘರ್ಷಣೆಯಲ್ಲಿ ಮೃತಪಟ್ಟ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಅವರ ದೇಹದಲ್ಲಿ ಪತ್ತೆಯಾದ ಗುಂಡು ಬಳ್ಳಾರಿ ನಗರದ ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿ ಅವರ ಖಾಸಗಿ ಅಂಗರಕ್ಷಕರದ್ದೇ ಎಂದು ಪೊಲೀಸ್ ಇಲಾಖೆ ನಿಕಟ ಮೂಲಗಳಿಂದ ಖಚಿತವಾಗಿದೆ ಅನ್ನೋದು ಈ ಸುದ್ದಿಯ ಮೊದಲ ಪ್ಯಾರ. ಒಂದನೇದಾಗಿ ಇಲ್ಲಿರುವ ಪ್ರಶ್ನೆ ಏನು ಗೊತ್ತಾ ನಿಮ್ಗೆ? ಈ ಒಂದು ನಾರಾ ಭರತ್ ರೆಡ್ಡಿ ಏನಿದ್ದಾರೆ ಮತ್ತು ಅವರ ಜೊತೆಗಿದ್ದಂಥವರು ಅಂಗರಕ್ಷಕರು, ಅವರು ತಪ್ಪಿಸಿಕೊಂಡು ಹೋಗಿದ್ದಾರೆ. ಅಂದ್ರೆ ಅವರ ಬಂದೂಕುಗಳು ಏನೇನಿದೆ ಅದನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ ಅನ್ನುವ ಮಾಹಿತಿ ಇಲ್ಲ. ಪೊಲೀಸರು ಬಂದೂಕುಗಳನ್ನ, ಪಿಸ್ತೂಲ್ಗಳನ್ನ ವಶಪಡಿಸಿಕೊಂಡಿದ್ದು ಯಾರದ್ದು? ಜನಾರ್ದನ್ ರೆಡ್ಡಿ ಅವ್ರದ್ದು. ಜನಾರ್ದನ್ ರೆಡ್ಡಿ ಅವ್ರದ್ದು 3-4 ಬಂದೂಕು, ಹಾಗೇನೆ ಸಿದಟ್ಟ ರಾಮುಲು ಅವರದ್ದು, ಶ್ರೀರಾಮುಲು ಅವರದ್ದು. ಸೊ ಇಂಥ ಸಿಚುವೇಶನ್ ನಲ್ಲಿ ಮೊದಲ ಪ್ರಶ್ನೆ ಅಂದ್ರೆ, ಇದು ನಾರಾ ಭರತ್ ರೆಡ್ಡಿ ಅವರ ಅಂಗರಕ್ಷಕರದ್ದೇ ಅನ್ನುವ ತೀರ್ಮಾನವನ್ನ ಇಷ್ಟು ಬೇಗ ಹ್ಯಾಕ್ ಕೈಗೊಳ್ಳಕ್ ಸಾಧ್ಯ ಆಗುತ್ತೆ? ತಾರ್ಕಿಕವಾಗಿ ನೋಡೋಣ. ಒಂದು FSL ವರದಿ ಏನಿದೆ, ಆ FSL ವರದಿ ಬರಬೇಕು ಅನ್ನೋದು. ಆದ್ರೆ ಇಲ್ಲಿ FSL ವರದಿ ಇಲ್ಲಿ ಏನ್ ಹೇಳುತ್ತೆ, ಯು ಸಿ that ಇದು ಹ್ಯಾಕ್ ಗೊತ್ತಾಗುತ್ತೆ ಅಂತ, ಅಂಗರಕ್ಷಕರದ್ದೇ ಹ್ಯಾಂಗ್ ಗೊತ್ತಾಗುತ್ತೆ ಅಂದ್ರೆ, ಮರಣೋತ್ತರ ಪರೀಕ್ಷೆ ಬಳ್ಳಾರಿಯ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಕೇಂದ್ರದಲ್ಲಿ ನಡೆಯಿತು. ದೇಹದಲ್ಲಿ 12 mm ಸಿಂಗಲ್ ಬೋರ್ನ ಗುಂಡಿನ ವಾರ್ಡ್ ಪತ್ತೆಯಾಗಿದೆ. ಅದು ಶಾಸಕ ನಾರಾ ಭರತ್ ರೆಡ್ಡಿ ಅವರ ಕಡೆಯವರ ಬಂದೂಕಿನ ಗುಂಡಿನ ಜೊತೆ ಹೊಂದಾಣಿಕೆ ಆಗುತ್ತಿದೆ ಅನ್ನುವ ಮಾತನ್ನು ಹೇಳ್ತಾರೆ, ಈ ವರದಿ ಹೇಳುತ್ತೆ. ಸೊ ಇಲ್ಲಿ ಎರಡು ಮೂರು ಪ್ರಶ್ನೆಗಳಿವೆ. ಒಂದು, ಅಧಿಕೃತವಾಗಿ ಪೊಲೀಸರು ಹೇಳುವವರೆಗೆ ಮಾಧ್ಯಮ ಕಾಯಬೇಕು, ಅಥವಾ ತರಾತುರಿಯಿಂದ ಇಷ್ಟು ಬ್ರೇಕಿಂಗ್ ನ್ಯೂಸ್ ಟೈಪ್ ಈ ಹೇಳಿಕೆ, ಈ ವರದಿಯನ್ನು ಪ್ರಕಟಿಸಬೇಕು? ಒಂದಕ್ಕೆ ಸೋರ್ಸ್ ಅನ್ನ ಕೋಟ್ ಮಾಡ್ತಾರೆ. ಪೊಲೀಸರಿಗೆ ಇದು ಕನ್ಫರ್ಮ್ ಆಗಿದ್ರೆ they should come out and tell. ಅದಕ್ಕೆ ನನ್ನ ಸೋರ್ಸ್ ಅಂತ ಅನ್ನುವುದು ಈ ಸಂದರ್ಭದಲ್ಲಿ, ಈ ಪರಿಸ್ಥಿತಿಯಲ್ಲಿ ಮೂಲಗಳು, ಪೊಲೀಸ್ ಮೂಲಗಳು ತಿಳಿಸುವೆ ಅನ್ನೋದಿದೆಯಲ್ಲ, ಅದೇ ಸಂಶಯಕ್ಕೆ ಎಡೆಯನ್ನು ಉಂಟು ಮಾಡುತ್ತೆ. ಇದು ಪೊಲೀಸ್ ಮೂಲಗಳಿಂದ ಈಗ ಇಂತಹ ಒಂದು ಘಟನೆ ನಡೆದಿದೆಯಲ್ಲ, ಅದರ ವರದಿ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅಲ್ವಾ? ಸೊ ಯಾಕೆಂತಂದ್ರೆ ಅಧಿಕೃತವಾಗಿ ಪೊಲೀಸ್ ಅನೌನ್ಸ್ ಮಾಡಬೇಕು. ಪರಿಸ್ಥಿತಿ ಅಲ್ಲಿ ಸೂಕ್ಷ್ಮವಾಗಿದೆ, ಅಲ್ಲಿ ಗುಂಪುಗಳ ಘರ್ಷಣೆ ಇದೆ, ಇನ್ನೊಂದಿದೆ, ಮತ್ತೊಂದಿದೆ. ಸೊ ಆ ಕಾರಣಕ್ಕಾಗಿ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಈಗಲೇ ಒಂದು ತೀರ್ಮಾನವನ್ನು ಕೊಡೋದಿದೆಯಲ್ಲ, ಅದು ಬೀರುವ ಪರಿಣಾಮಗಳೇನು?
ಒಬ್ಬ ಮಾಧ್ಯಮದವರು ಈ ಬಗ್ಗೆ ಆಲೋಚನೆ ಮಾಡಬೇಕಾದಂಥ ಅನಿವಾರ್ಯತೆ ಇದೆ ಅಂತ ನನಗೆ ಅನ್ನಿಸುವಂಥದ್ದು. ಆದ್ದರಿಂದ ಈ ಪತ್ರಿಕೆ ವಿಶ್ವಾಸಾರ್ಹ ಪತ್ರಿಕೆ ಇಲ್ಲಿ ಬ್ರೇಕಿಂಗ್ ನ್ಯೂಸ್ ಪತ್ರಿಕೋದ್ಯಮವನ್ನು ಪ್ರಾರಂಭ ಮಾಡ್ತಾ, ಇದು ನನ್ನ ಮುಂದಿರುವ ಪ್ರಶ್ನೆ. ಯಾಕೆಂತಂದ್ರೆ ಈ ಪತ್ರಿಕೆಯನ್ನೇ ನಾನು ಪತ್ರಿಕೋದ್ಯಮದಲ್ಲಿ ಇರುವ ಕಾಲದಿಂದ ಓದ್ತಾ ಬಂದವನು. ಆದರೆ ಇತ್ತೀಚೆಗೆ ಈ ಪತ್ರಿಕೆಯಲ್ಲಿ ಕೆಲವೊಂದು ಮೂಲಭೂತ ಬೆಳವಣಿಗೆಗಳಾದಂಗೆ ಕಾಣ್ತಾ ಇದೆ ನನಗೆ. ಅವರ ಎಡಿಟೋರಿಯಲ್ ಪಾಲಿಸಿಯಲ್ಲಿ ಆ ವಿಶ್ವಾಸಾರ್ಹತೆ ಅನ್ನೋದು ಏನಿದೆ ಅದು ಈಗ ಪ್ರಶ್ನಾರ್ಹವಾಗ್ತಾ ಇದೆ. ಅತ್ಯಂತ ವಿಶ್ವಾಸಾರ್ಹ ಕನ್ನಡ ದಿನಪತ್ರಿಕೆ ಅಂತ ಕ್ಲೇಮ್ ಮಾಡ್ತಾರೆ. ನಾನು ಅದನ್ನು ನಂಬುದವರು, ಸ್ಟಿಲ್ I believe, ಇಲ್ಲ ಅಂತ ಹೇಳಲ್ಲ, ಈಗಲೂ ಕೂಡ ಅದು ವಿಶ್ವಾಸಾರ್ಹ ಪತ್ರಿಕೆನೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಸಾವಕಾಶವಾಗಿ ಗೋಧಿ ಮೀಡಿಯಾದ ರೀತಿ ಆ ಕಡೆ ವಾಲ್ತಾ ಇದೆಯಾ ಅನ್ನುವ ಅನುಮಾನ ಬರ್ತಾ ಇದೆ ನನಗೆ. ಯಾಕಂದ್ರೆ ಪತ್ರಿಕೆಯನ್ನು ನೋಡಿದಾಗ ಅವರ ಸುದ್ದಿಯ ಆಯ್ಕೆ, ಅದರ ಟ್ರೀಟ್ಮೆಂಟ್ ಮತ್ತು ಪ್ರೆಸೆಂಟೇಷನ್. ಪತ್ರಿಕೋದ್ಯಮದಲ್ಲಿ ಮೂರು ಹಂತಗಳಿರ್ತವೆ. ಒಂದು ಸುದ್ದಿಯ ಆಯ್ಕೆ, ಯಾವುದು ಸುದ್ದಿ ಯಾವುದು ಸುದ್ದಿ ಅಲ್ಲ ಅನ್ನೋದು ಈ ಆಯ್ಕೆಗೆ ಸಂಬಂಧಪಟ್ಟಿದ್ದು. ಅದರ ನಂತರ ಅದರ ಟ್ರೀಟ್ಮೆಂಟ್, ಆ ಸುದ್ದಿಯನ್ನು ಹೇಗೆ ಟ್ರೀಟ್ ಮಾಡಬೇಕು, ಎಷ್ಟು ಪ್ಯಾರ ಬರೀಬೇಕು, ಹ್ಯಾಂಗ್ ಬರೀಬೇಕು, ಹೆಡ್ಡಿಂಗ್ ಹಾಕ್ಬೇಕು, ಎಲ್ಲಿ ಹಾಕ್ಬೇಕು, ಮತ್ತು ಅದರ ಪ್ರೆಸೆಂಟೇಷನ್, ಪತ್ರಿಕೆ ಯಾವ ಪುಟದಲ್ಲಿ ಬರಬೇಕು, ಹೇಗೆ ಬರಬೇಕು. ಸೊ ಇದು ಪತ್ರಿಕೆ ವಿಶ್ವಾಸಾರ್ಹತೆಯನ್ನು ಸಾಬೀತುಪಡಿಸ್ತಾ ಹೋಗುತ್ತೆ. ಆದರೆ ಇದರಲ್ಲಿ ವ್ಯತ್ಯಾಸಗಳು ಆಗ್ತಾ ಇದೆಯಾ ಅನ್ನುವ ಅನುಮಾನ ಈ ಪತ್ರಿಕೆಯ ಕಾಯಂ ಓದುಗನಾದ ನನಗೂ ಇತ್ತೀಚೆಗೆ ಬರ್ತಾ ಇದೆ. ಯಾಕೆಂದ್ರೆ ಒಂದು ಸುದೀರ್ಘ ಇತಿಹಾಸವಿರುವ ಪತ್ರಿಕೆ, ಇನ್ಯಾವುದೋ ಗೋಧಿ ಮೀಡಿಯಾದ ಪತ್ರಿಕೆ ಆದ್ರೆ ನಾನು ರಿಯಾಕ್ಟ್ ಮಾಡಕ್ ಹೋಗಲ್ಲ, ಓದ್ಬಿಟ್ಟು ನಕ್ಬಿಡ್ತೀನಿ. ಗೋಧಿ ಮೀಡಿಯಾ, ಈ ಬಾಲಂಗೋಚಿ ಪತ್ರಿಕೋದ್ಯಮ, ಮೋದಿ ಭಕ್ತ ಪಡೆ, ಆ ಪತ್ರಿಕೆಗಳೆಲ್ಲ ನಾನು ಸೀರಿಯಸ್ ಆಗಿ ನಾನು ಮಾಡಕ್ ಹೋಗಲ್ಲ. ಸೊ ಇದನ್ನ ಬಗ್ಗೆ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ, ಇದೊಂದೇ ನಮ್ಮ ದೃಷ್ಟಿಯಿಂದ ವಿಶ್ವಾಸಾರ್ಹ, it's a better news paper ಅಂತ ನಂಬಿದ ಪತ್ರಿಕೆ ಇದು. ಸೊ ಈ ಪತ್ರಿಕೆ ಹಾಗಿದ್ರೆ ಇದ್ದಕ್ಕಿದ್ದ ಹಾಗೆ ಭರತ್ ಕಡೆಯ ಗುಂಡು ಅನ್ನುವ ತೀರ್ಮಾನಕ್ಕೆ ಬರ್ಬೇಕಾದ್ರೆ ಯಾವುದೋ ಸೋರ್ಸ್ ಅಂತ ಹೇಳ್ಬೇಕು, ಜವಾಬ್ದಾರಿ, ಅಥವಾ police, somebody should come out ಅಲ್ವಾ? ಯಾವ್ದು ಇವತ್ತು ಈ ವರದಿ ಬೆಳಗಿನ ಪತ್ರಿಕೆಯಲ್ಲಿ ಬಂದ ಮೇಲೆ ಈ ಬಗ್ಗೆ ವಿವರಗಳು ಬರ್ತಾ ಇಲ್ಲ. ಯಾವುದೇ ನೀವು ಇದರಲ್ಲಿ ನೋಡಿಬೇಕಾಗ ಚಾನೆಲ್ಗಳಲ್ಲಿ ಇನ್ನೊಂದು ಮತ್ತೊಂದು ಅಲ್ವಾ? ಸೊ ಇದು ಅಂದ್ರೆ ಇವತ್ತಿನ ಪತ್ರಿಕೋದ್ಯಮ ಇದೆಯಲ್ಲ, ಆ ಪತ್ರಿಕೋದ್ಯಮ ಸಾಗುತ್ತಿರುವ ದಾರಿಯನ್ನು ತೋರಿಸ್ತಾ ಇದೆ ಅಂತ.
ಅದಕ್ಕೆ ನಾನು ಮೊನ್ನೆ ಇನ್ನೊಂದು ವಿಶ್ಲೇಷಣೆಯಲ್ಲಿ ಹೇಳಿದೆ, ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ಮುಖಪುಟದಲ್ಲಿ ಬಂದಂಥ ಒಂದು ವರದಿ ಏನಿತ್ತು ಅದೆಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ನೀನು ವಿಜುವಲ್ ಮೀಡಿಯಾಗಳಲ್ಲಿ ಚರ್ಚೆ ಆಗ್ತಾ ಇದೆ, ಇಂಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ, ಬೇರೆ ಕಡೆ ಚರ್ಚೆ ಆಗ್ತಾ ಇದೆ. ನ್ಯೂಯಾರ್ಕ್ ಟೈಮ್ಸ್ ಅದು ವಿಶ್ವಾಸಾರ್ಹ ದಿನಪತ್ರಿಕೆ, ಅನುಮಾನ ಇಲ್ಲ ನನಗೆ. ಸೊ ಆ ವಿಶ್ವಾಸಾರ್ಹ ದಿನಪತ್ರಿಕೆಯಲ್ಲಿ ಬಂದಂಥ ವರದಿ ಹೇಗೆ ಸೊ ಇಂಡಿಯಾದಲ್ಲಿ ಬಹುತೇಕ ಮಾಧ್ಯಮಗಳು RSS ಮತ್ತು ಮೋದಿ BJPಯ ಪರವಾಗಿ ಹೇಗೆ ಕೆಲಸ ಮಾಡ್ತಾ ಅನ್ನೋದು ಸುದೀರ್ಘವಾದ ವಿವರಣೆ ಇದೆ ಅದರಲ್ಲಿ. ವಿಶ್ವದ ಬೇರೆ ಬೇರೆ ದೇಶಗಳು ಬಹಳ ಗಂಭೀರವಾಗಿ ಚರ್ಚೆ ನಡೀತಾ ಇದೆ. ನಾವು ಅದನ್ನ ನೋಡದೇ ಇದ್ರೆ ನಾವೇನು ಮಾಡೋಕ್ಕಾಗಲ್ಲ, ಓದಿದ್ರೆ ಏನ್ ಮಾಡೋಕ್ಕಾಗಲ್ಲ. ಕೂಪಮಂಡೂಕಗಳಾಗಿದ್ರೆ ಕೂಪಮಂಡೂಕಗಳೇ ನಾವು. ಓದ್ರೆ ಗೊತ್ತಾಗಿ ವಿಶ್ವದ ಹಲವೆಡೆ ಈಗ ಭಾರತ ಇದೆಯಲ್ಲ, ಭಾರತ ಯಾಕೆ ಹೀಗಾಗ್ತಾ ಇದೆ, ಧರ್ಮ ನಿರಪೇಕ್ಷತೆವಾದ ಹೋಗ್ಬಿಟ್ಟು ಎಕ್ಸ್ಟ್ರೀಮ್ ರೈಟ್ ಆಗಿ ಹೇಗೆ ಭಾರತ ಹೋಗ್ತಾ ಇದೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಂಗ ಮತ್ತು ಪತ್ರಿಕಾರಂಗ ಈ ಎಕ್ಸ್ಟ್ರೀಮ್ ರೈಟಿಸ್ಟ್ ಏನಿದ್ದಾರೆ ಅವರ ವ್ಯೂಸ್ ಅನ್ನ ಹೆಚ್ಚು ಪ್ರಚಾರ ಮಾಡ್ತಾ ಅವರ ರಕ್ಷಣೆಗೆ ನಿಂತಿವೆ ಅನ್ನೋ ಅರ್ಥದಲ್ಲಿ ಪತ್ರಿಕೆ ವರದಿ ಮಾಡಿದೆ. They are safeguarding the interest of extreme rightist ಅಂತ. ಸೊ ಅದು BJP and company ಅಂತ. ಸೊ ಅದರಿಂದ ಇಡೀ ಆ ಮಾಧ್ಯಮಗಳು ಅತ್ತ ತಿರುಗುತ್ತಾ ಇವೆ ಇವತ್ತು. ಇವತ್ತು ಕನ್ನಡದಲ್ಲೂ ಕೂಡ ನಂಬಬಹುದಾದ ಒಂದು ವಿಶ್ವಾಸಾರ್ಹ ದಿನಪತ್ರಿಕೆ ಈಗ ಇನ್ನೊಂದು ದಿಕ್ಕಿನಲ್ಲಿ ಸಾಗ್ತಾ ಇದೆಯಾ? ಪ್ರಶ್ನೆ ಕೇಳಲೇಬೇಕಲ್ಲ. ವಿಶ್ವಾಸಾರ್ಹ, ನಾವು ವಿಶ್ವಾಸ ಇಟ್ಟುಕೊಂಡೇ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದು. ಆದ್ರಿಂದ ಈ ಬಳ್ಳಾರಿ ಘಟನೆಗೆ ಇಂಥ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಶಾಂತಿ ಉಳಿಸುವ ಜವಾಬ್ದಾರಿ ಮಾಧ್ಯಮದ ಮೇಲೆ ಇರುತ್ತೆ. ಅದರಿಂದ ಇಂಥ ಬಗ್ಗೆ ಒಮ್ಮೆಲೆ ತೀರ್ಮಾನವನ್ನು ಕೊಡೋದಾಗ್ಲಿ ಅಥವಾ ಅತಿರಂಜಿತ ವರದಿಗಳನ್ನ ಮಾಡೋದಾಗ್ಲಿ ಅಥವಾ ಯಾವುದೋ ಒಂದು ಸೋರ್ಸ್ ಅಂತ ಹೇಳ್ಬಿಟ್ಟು ಏನೇನೋ ಬರೆದು ಬಿಡೋದಾಗ್ಲಿ, ಸೊ ಅದು ಅನುಮಾನಗಳಿಗೆ ಕಾರಣ ಆಗುತ್ತೆ. ಯಾಕಂದ್ರೆ ಸೊ ಬಳ್ಳಾರಿಯ ಜನ ಏನಿದಾರಲ್ವ, ಬಳ್ಳಾರಿ ಈ ಗಣಿ ಮಾಲೀಕರುಗಳು, ಡಾನ್ಗಳು, ಇನ್ನೊಂದು ಅವ್ರು ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ತಾರೆ. ಎಲ್ಲದಕ್ಕೆ ರಾಜಕೀಯ ಪಕ್ಷಗಳ ಪ್ರಶ್ನೆ ಇಲ್ವೇ ಇಲ್ಲ. ಕಾಂಗ್ರೆಸ್ನಲ್ಲಿರೋರಾಗ್ಲಿ, BJPಯಲ್ಲಿರೋದಾಗ್ಲಿ, ಇನ್ಯಾರದ್ರಲ್ಲಿರೋದಾಗ್ಲಿ. ಸೊ ಅವ್ರದ್ದೇ ನೋಸ್ that, ಅವ್ರಿಗೆ ಏನೋ ಹಾಗೆ ಹೀಗೆ ಗೊತ್ತು. ಸೊ ಅದರಿಂದ ಅದು ರಾಜಕಾರಣ ಹಂಗೆ ನೋಡಿ. ಭರತ್ ರೆಡ್ಡಿ ಏನಿದಾರಲ್ಲ, ಅವ್ರ ತಂದೆ ಸೋಮನಾಥ್ ರೆಡ್ಡಿ ಅವರು JDS ಜೊತೆಗೂ ಕೂಡ ನಂಟು ಹೊಂದವರು. ಆದ್ರಿಂದ ಎಷ್ಟು ಜಾಣತನದಿಂದ ಈ ವಿಚಾರದ ಬಗ್ಗೆ Devegowda ರು ರಿಯಾಕ್ಟ್ ಮಾಡಿದಾರೆ ಒಂದು ಇವತ್ತಿನ ಪತ್ರಿಕೆ. ನಾನೇನೂ ಹೇಳಲ್ಲಪ್ಪ, ನನಗೇನೂ ಗೊತ್ತಿಲ್ಲಪ್ಪ, ಅದೇನೋ ಹೇಳ್ತಾ ಇದ್ರಪ್ಪ, ಇದು Devegowda ಕ್ಯಾರೆಕ್ಟರ್. ಎನಿವೆ, ಅದ್ ಮಧ್ಯದಲ್ಲಿ ನಾನು ಹೇಳಿದೆ ಅಷ್ಟೇ. ಸೊ ಈ ರೀತಿ ಏನಿದೆ ಇಡೀ ಪ್ರಕರಣದಲ್ಲಿ, ಸೊ ಮಾಧ್ಯಮ ವಹಿಸಬೇಕಾದ ಪಾತ್ರ, ಈಗ ವಹಿಸುತ್ತಿರುವ ಪಾತ್ರ, ಇದು ಇಡೀ ಮಾಧ್ಯಮದ ಮತ್ತು ನಮ್ಮಂಥ ಪತ್ರಿಕೋದ್ಯಮಿಗಳ ವಿಶ್ವಾಸಾರ್ಹತೆಯನ್ನ ಪ್ರಶ್ನಿಸುವಂತೆ ಮಾಡ್ತಾ ಇದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮಾತು ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೇನೆ ಸಾಧ್ಯ ಆದ್ರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.